ಕೇಂದ್ರ ಅವ್ರ ಗ್ರೇಟ್ ಲೀಡರ್ ಇರೋದ್ರಿಂದ ಸ್ವಲ್ಪ ದಿವಸ ಕಾಯಿರಿ, ಎಲ್ಲರೂ ಬರೋಬ್ಬರಿ ಆಗ್ತದೆ.
ಸರ್, ಈಶ್ವರಪ್ಪನವ್ರು ಮತ್ತೆ ಮರಳಿ ಅದ್ರ ನಿಟ್ಟಿನಲ್ಲಿ ಸಭೆ ಆಗ್ತಾ ಇದೆ ಅಂತ.
ಹೈಕಮಾಂಡದ ನಿರ್ಣಯ ಇಲ್ಲ ಇಲ್ಲ, ಎಲ್ಲ ಸುಳ್ಳದು. ನಾವು ಈಶ್ವರಪ್ಪನವರ ಪಕ್ಷಕ್ಕೆ ತರಬೇಕನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ರಾಜ್ಯದಲ್ಲಿ ಹಿಂದೂ ಸಮಾಜದ ಮೇಲೆ, ಅದು ಹಿಂದುಳಿದವರಿರಲಿ, ದಲಿತರಿರಲಿ, ಯಾವುದೇ ವರ್ಗದವರಿರಲಿ, ಯಾರಿಗೂ ಈ ಸರ್ಕಾರದಿಂದ ಹಿಂದೂ ಸಮಾಜ ರಕ್ಷಣೆ ಇಲ್ಲ. ಗಣಪತಿಯನ್ನು ಕಲ್ಲು ಒಗೆಯೋರು ಅವರೇ, ಪೆಟ್ರೋಲ್ ಬಾಂಬ್ ಒಗೆಯೋರು ಅವರೇ, ಆದರೆ ಅಕ್ಯೂಸ್ಡ್ ಆಗೋರು ಇದೇನು ಗಣಪತಿ ಉತ್ಸವ ಮಾಡೋರು. ಆ A1ನಿಂದ A32 ತನಕ ಹಿಂದೂಗಳ ಹೆಸರು ಅದಾವೆ, 33ರಿಂದ ಸಾಬ್ರ ಹೆಸರು ಅದಾವೆ. ಇವತ್ತು ಈ ರೀತಿ ಒಂದು ಸಾಬ್ರ ಸಲುವಾಗಿನೇ ಸರ್ಕಾರ ಐತೆ ನಂಗೆ ವಾತಾವರಣ ಏನಿದೆ, ಅದಕ್ಕೆ ನಮಗೆ ಈಶ್ವರಪ್ಪನವರು ಒಬ್ಬ ಹಿಂದುಳಿದ ನಾಯಕರು, BJPಯಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಯಾವುದೇ ಗದ್ದಲ ಹರಾಮ್ಕೋರ್ ಕೆಲಸ ಮಾಡಿಲ್ಲ. ಪ್ರಧಾನಮಂತ್ರಿ ಫೋನ್ ಮಾಡಿ ಹೇಳಿದ್ರೆ ಶಿವಮೊಗ್ಗ ವಿಧಾನಸಭೆ ಬಿಟ್ಟು ಕೊಟ್ಟಂಥವ್ರು, ತಮ್ಮದೇ ಆದಂಥ ಮೌಲ್ಯ ಅದಾವು. ನಾವು ಹಿಂದುಳಿದ ನಾಯಕರು ನಾವು ಭೇಟಿಯಾಗಿದ್ದ ಕರೆ, ಅವ್ರ ಜೋಡ ಅವರ ಬಗ್ಗೆ ನಮ್ಮದು ಗೌರವ ಇದೆ. ಕಾಲದಲ್ಲಿ ಅವ್ರನ್ನೂ BJPಗೆ ಬರಲಿ ಅಂತ ನಾವೆಲ್ಲ ಬಯಸೋರಿದೀವಿ. ಆದರೆ ಅಂತಿಮವಾಗಿ ಏನು ಹೈಕಮಾಂಡ್ ನಿರ್ಣಯ ತಗೋದು ಅದಕ್ಕೆ ನಾವು ಬದ್ಧಿರ್ತೀವಿ. ಒಂದೇ ನೋಡ್ರಿ, ರಾಯಣ್ಣ ಸಂಘ ಏನು ಚೆನ್ನಮ್ಮ ಅದು ಎಲ್ಲ ಸುಳ್ಳದು. ನಾವೇನು RCB ತಂದಿಲ್ಲ. ಸಮಸ್ತ ಹಿಂದೂ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಸಂಗೊಳ್ಳಿ ರಾಯಣ್ಣ ಹಿಡಿದು ಎಲ್ಲ ಜನಾಂಗದವರು, ಇವತ್ತು ಬಾಬು ಜಗಜೀವನ್ ರಾಮ್ ಹಿಡಿದು ಎಲ್ಲ ಜನಾಂಗದ ಅಭಿವೃದ್ಧಿ ಕುಂಠಿತ ಆಗಿದೆ ರಾಜ್ಯದಲ್ಲಿ. 14,000 ಕೋಟಿ ರೂಪಾಯಿ SCP TSP ಹಣ ಗ್ಯಾರಂಟಿಗೆ ಉಪಯೋಗ ಮಾಡ್ಯಾರ. 187 ಕೋಟಿ ರೂಪಾಯಿ ವಾಲ್ಮೀಕಿ ಇದರಲ್ಲಿ 82 ಕೋಟಿ ರೂಪಾಯಿ ತಿಂದು ಹಾಕ್ಯಾರ ಬಳ್ಳಾರಿ ಎಲೆಕ್ಷನ್ಗೆ. ಇದು ಇಡೀ ಇದು ಇದೆ. ಅದಕ್ಕೆ ನಾವು ಇವತ್ತು ದಲಿತರಿಗೆ ಅವ್ರಿಗೇನೋ ಮೀಸಲಾತಿಯಿಂದ ಸಿಗಬೇಕಾಗಿತ್ತು, ಆ ಹಣ ಬಂದಿಲ್ಲ. ಅಲ್ಲಿಂದ ವಾಲ್ಮೀಕಿಯಲ್ಲಿ ಪಾಪ ನಾ ಹೇಳಿದಲ್ಲ ವಿಧಾನಸಭೆ ಒಳಗೆ ಸುಮಾರು 11,000 ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಕೊಟ್ರೆ ಆ ಕುಟುಂಬ ಕಾಯಿಪಲ್ಯ ಮಾರ್ಯಾರೆ, ಒಂದು ಆಟೋ ರಿಕ್ಷಾ ತೊಗೊಂಡರೆ, ಒಂದು ಸ್ವಂತ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೆಲ್ಲ ರೊಕ್ಕ.